Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸಂಜೆಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಲ್ಲರ ಮನೇಲೂ ಹಬ್ಬ ಆಗಿರ್ಬೋದು ಅನ್ಕೊತೀನಿ. ನಮ್ಮ ಮನೇಲೂ ಕೂಡ ಹಬ್ಬ ಎಲ್ಲ ಆಯಿತು. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಎಷ್ಟೋ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏಕೆಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದು ಸೇರುತ್ತೆ ಅನ್ನೋದಕ್ಕೋಸ್ಕರನೇ ನಾನು ನಿಮಗೆ ಅಪ್ಲೋಡ್ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದು ಸೇರುತ್ತೆ. ಅದಕ್ಕೋಸ್ಕರ ಬೇಗ ನನ್ನ ವಿಡಿಯೋನ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವಾಗ ಸಂಜೆ ಸಂಜೆಗೆ ಇವತ್ತು ಏನು ಮಾಡಿದ್ದೀನಿ ಅಂದರೆ, ಬೆಳಗ್ಗೆ ನಾನು ಟೊಮೆಟೊ ಬಾತ್ ಮಾಡಿದ್ದೆ. ಟೊಮೆಟೊ ಬಾತ್ಗೆ ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಸ್ವಲ್ಪ ಇತ್ತು, ನಿನ್ನೆ ಹಬ್ಬ ಮಾಡಿದ್ದು ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಇವತ್ತು ಟೊಮೆಟೊ ಬಾತ್ ಮಾಡಿದ್ದೀನಿ. ಇನ್ನು ಅವರೆಕಾಳು ಸೀಸನ್ ಮುಗಿತಾ ಇದೆ, ಇನ್ನೇನು ಯೂಸ್ ಮಾಡೋಲ್ಲ. ಇನ್ನು ನಮ್ಮ ಮನೇಲಿ ಮೊದಲೇ ನಮ್ಮ ಪತಿಯವ್ರಿಗೆ ಮತ್ತು ನಮ್ಮ Tejuಗೆ ಇಷ್ಟ ಇಲ್ಲ ಅವರೆಕಾಳು. ಸೊ ನನ್ನ ಬಲವಂತಕ್ಕೆ ಸ್ವಲ್ಪ ಹಂಗೆ ಹಂಗೆ ಅಡ್ಜಸ್ಟ್ ಮಾಡ್ಕೊತಿದ್ರು. ಇನ್ನು ಮುಗೀತು. ಇನ್ನು ಅವರೆಕಾಳು ಸೀಸನ್ ಇನ್ನು ಹದಿನೈದು ದಿವಸ ಇದೆ, ಆದರೆ ನಮ್ಮ ಮನೇಲಂತೂ ಮುಗೀತು. ಈಗ ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಹೀರೆಕಾಯಿ ಚಟ್ನಿ ಮಾಡಿದ್ದೀನಿ, ಮತ್ತು ಇದಕ್ಕಿದ ಬೇಳೆ ಸಾರು ಸ್ವಲ್ಪ ಇಟ್ಕೊಂಡಿದ್ದೀನಿ ಚಪಾತಿಗೋಸ್ಕರ. ಈಗ ಅದೇ ಡಿನ್ನರ್. ಫ್ರೆಂಡ್ಸ್, ನಮ್ಮ ಮನೇಲಿ ಈ ಸರಿ ನಮ್ಮ ಪತಿಯವರು ತಗೊಂಬಂದಿದ್ದಾರೆ ಇದು ಎಳ್ಳು ಬೆಲ್ಲ. ಬರೀ ಎಳ್ಳೆ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ಬರೀ ಎಳ್ಳಿದೆ, ಕಡಲೆ ಇದೆ, ಇದ್ರೊಳಗೆ ಇನ್ನೇನೂ ಇಲ್ಲ. ಮತ್ತು ಇದು ಕೊಬ್ಬರಿ ಏನಿದೆ, ಆ ಕೊಬ್ಬರಿ ತಿಂದರೆ ಒಂಥರ ಸ್ಮೆಲ್ಲು ನೋಡ್ರಿ. ಇದನ್ನು ರೆಡಿಮೇಡ್ ತಂದರೆ ಇದೇ ಪಜೀತಿ ಅನಿಸುತ್ತೆ. ನಾನು ಹೋದ ಸರಿ ತಂದಿದ್ದು ಸ್ವಲ್ಪ ಪರವಾಗಿರಲಿಲ್ಲ, ಆದರೆ ಮನೇಲಿ ಮಾಡಿರೋಷ್ಟು ರುಚಿ ಬರಲ್ಲ ಎಳ್ಳು ಬೆಲ್ಲ. ಯಾವಾಗಲೂ ನಮ್ಮಮ್ಮ ಮಾಡ್ತಿದ್ರು, ವರ್ಷ ವರ್ಷ ನಮ್ಮಮ್ಮ ಮಾಡೋದನ್ನೇ ಸ್ವಲ್ಪ ಕೊಡ್ತಾಯಿದ್ರು ನಮಗೆ. ಆದರೆ ಈ ಒಂದು ಎರಡು ವರ್ಷದಿಂದ ನಾನೇ ಅಮ್ಮಂಗೆ ಸ್ವಲ್ಪ ಏಜ್ ಆಗಿದೆಯಲ್ಲ, ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳಮ್ಮ, ನನಗೆ ಬೇಡ, ನಾನು ರೆಡಿಮೇಡೇ ತಂದು ಇದು ಮಾಡ್ತೀನಿ ಅಂತ. ಏಕೆಂದರೆ ನಮ್ಮ ಮನೇಲಿ ನಮ್ಮ ಪತಿಯವ್ರಿಗೆ ತುಂಬಾ ಇಷ್ಟ ಆಯ್ತು ತಿನ್ನೋದಕ್ಕೆ. ಈಗ ನಮ್ಮ ಚೋಟನು ತಿಂತಾ ಇದ್ದಾನೆ, ನಾನು ತಿಂತಿರ್ಲಿಲ್ಲ. ಹಂಗಾಗಿ ನಾನು ಮನೇಲಿ ಏನು ಯಾವತ್ತೂ ಮಾಡಿಲ್ಲ. ನಾನು ಮದುವೆ ಆದಾಗಿದ್ದಾನು ಯಾವತ್ತೂ ಎಳ್ಳು ಬೆಲ್ಲ ಮಾಡಿಲ್ಲ. ಆದರೆ ಈ ಸರಿ ಅನ್ನಿಸ್ತು, ಈ ಇದನ್ನು ತಿಂದ್ಬಿಟ್ಟು, ರೆಡಿಮೇಡ್ ತಿಂದ್ಬಿಟ್ಟು, ಅದು ಬರೀ ಕೊಬ್ಬರಿ ಅಷ್ಟೇ ನಾನು ಟೇಸ್ಟ್ ಮಾಡಿದ್ದು, ಒಂಥರ ಸ್ಮೆಲ್ ಅದು. ಇವಾಗ ಅನ್ನಿಸ್ತು ನನಗೆ, ಅಪ್ಪ ನೆಕ್ಸ್ಟ್ ವರ್ಷದಿಂದ ನಾನೇ ನನ್ನ ಕೈಯಾರೆ ಮಾಡಬೇಕು ಎಳ್ಳು ಬೆಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ. ಖಂಡಿತ ಈ ಕೊಂಡ್ಕೊಂಡಿರೋದಂತೂ ತಂದರೆ ಇದರಲ್ಲಿ ಏನೂ ಹುರಿದಿರಲ್ಲ, ಏನಿಲ್ಲ, ಹಸಿ ಹಸಿದು ಹಾಕಿರ್ತಾರೆ. ಹಸಿ ಹಸುಗಳು ಒಂಥರ ಸ್ಮೆಲ್ಲು ಸಿಕ್ಕಾಪಟ್ಟೆ ಬೇಜಾರಾಯಿತು, ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಯಾಕೋ ನಾನು ಎಸಿಬೇಕು ಅನ್ನಿಸ್ತಾ ಇದೆ, ಒಂಚೂರು ಚೆನ್ನಾಗಿಲ್ಲ, ಬೇಜಾರಾಗೋಯ್ತು ಈ ಸರಿ ಎಳ್ಳು ಬೆಲ್ಲ. ಇನ್ಮೇಲೆ ನೆಕ್ಸ್ಟ್ ವರ್ಷದಿಂದ ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಸ್ವಲ್ಪ ಕಾಫಿ ಪುಡಿ ಇದೆ ಫ್ರೆಂಡ್ಸ್. ಕೊಬ್ಬರಿ ಎಲ್ಲ ಇವಾಗ ಒಣಗಾಕಿದ್ದೀನಿ ನಾನು. ಹಬ್ಬಕ್ಕೂ ಮುಂಚೆನೇ ಈ ಥರ ಗೊತ್ತಾಗ್ಬಿಟ್ಟಿದ್ರೆ, ಎಳ್ಳು ಬೆಲ್ಲ ಈ ಥರ ಇರುತ್ತೆ ಅಂತ ಗೊತ್ತಿದ್ರೆ ನಾನು ಮುಂಚೆನೇ ಅಮ್ಮನ ಮನೇಲಿ ಇತ್ತು ತರಿಸಿ ಈ ಥರ ಎಲ್ಲ ಒಣಗಾಕಿ ಹೆಚ್ಚದೆಲ್ಲ ಮಾಡಿಬಿಡ್ತಾ ಇದ್ದೆ. ಆದರೆ ಇವಾಗ ಒಣಗಾಕ್ತಾ ಇದ್ದೀನಿ. ಒಂದ್ಸರಿ ಅನುಭವ ಆದ್ರೇ ಗೊತ್ತಾಗೋದು ಅನ್ಕೊತೀನಿ. ಜೀವನದಲ್ಲೆಲ್ಲ ಒಂದೊಂದು ಒಂದೊಂದು ಅನುಭವ ಆಗ್ತಾ ಆಗ್ತಾನೆ ನಮಗೆ ಬುದ್ಧಿ ಬರೋದು ಮನುಷ್ಯಂಗೆ ಅಂತ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಇದನ್ನು ಏನಕ್ಕೆ ಒಣಗಾಕಿದ್ದೀನಿ ಇವಾಗಿಷ್ಟು? ನಾನು ನನ್ನ ಐಡಿಯಾ ಇದ್ದಿದ್ದು ಇದು ಒಣಗಾಕಿರೋದು ಏನಕ್ಕೆ ಅಂದರೆ ಪುಳಿಯೋಗರೆ ಮಾಡಬೇಕು ಅಂತ. ಪುಳಿಯೋಗರೆ ಖಾಲಿಯಾಗಿದೆ ಗೊಜ್ಜು, ಅದಕ್ಕೆ ಮಾಡಬೇಕು ಅಂತ. ಆಮೇಲೆ ಅನ್ನಿಸ್ತು, ಅಯ್ಯೋ ಇದನ್ನು ಇವಾಗ ಒಣಗಾಕೋ ಬದಲು ಮುಂಚೆನೇ ಐಡಿಯಾ ಇದ್ದಿದ್ರೆ ಮಾಡ್ಬೋದಾಗಿತ್ತು ಎಳ್ಳು ಬೆಲ್ಲ ಅಂತ. ಓಕೆ, ಏನು ಮಾಡೋದು, ಒಂದ್ಸರಿ ಅನುಭವ ಆಗಬೇಕಲ್ವ ಎಲ್ಲನೂ. ಇವಾಗ ಈ ಕೊಬ್ಬರಿನ ಒಣಗಿಸ್ತಾ ಇದ್ದೀನಿ. ಈ ನಮ್ಮ ಮನೇಲಿ ಪುಳಿಯೋಗರೆ ಮುಗ್ದೋಗಿದೆ, ನಿಮಗೆ ಗೊತ್ತು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಪುಳಿಯೋಗರೆ ಇಲ್ಲ ಅಂದರೆ ನಂಗೆ ಒಂದು ಸ್ವಲ್ಪ ಟೆನ್ಷನು ಅಂತ ಅಂದ್ಬಿಟ್ಟು. ಪುಳಿಯೋಗರೆ ಇದ್ದರೆ ಅಪ್ಪ ಮಕ್ಕಳು ಅಡ್ಜಸ್ಟ್ ಮಾಡ್ಕೊತಾರೆ, ಅನ್ನ ಮಾಡಿದ್ರು ಸಾಕು ಅಡ್ಜಸ್ಟ್ ಮಾಡ್ಕೊತಾರೆ. ನಮ್ಮ Teju ಏನು ಮಾಡ್ತಾನೆ ಅಂದರೆ, ಯಾವುದಾದ್ರೂ ಕಾಳು ಸಾರು ಮಾಡಿಬಿಟ್ರೆ ನಾನು ಅವ್ನಿಗೆ ಇಷ್ಟ ಇರಲ್ವಲ್ಲ, ಒನ್ ಟೈಮ್ ತಿಂತಾನೆ ನನ್ನ ಬಲವಂತಕ್ಕೆ. ಆಮೇಲೆ ನೆಕ್ಸ್ಟ್ ಟೈಮ್ ಏನು ಮಾಡ್ತಾನೆ, ಪುಳಿಯೋಗರೆ ತೊಗೊಳೋದು, ಕಲ್ಸ್ಕೊಳೋದು, ತಿನ್ನೋದು. ಅನ್ನಕ್ಕೆ ಪುಳಿಯೋಗರೆ, ಬರೀ ಪುಳಿಯೋಗರೆ ಚಿತ್ರಾನ್ನನೇ ಅಪ್ಪ ಮಕ್ಳು ಇಬ್ಬರು ಹಂಗೆ ಮಾಡ್ತಾರೆ. ಅದಕ್ಕೆ ಖಾಲಿ ಆಗೋಯ್ತು. ಮೊನ್ನೆ ಡ್ಯಾನ್ಸ್ಗೆ ಹೋಗಿದ್ವಲ್ಲ, ನಮ್ಮ Teju ಸ್ಕೂಲ್ ಡ್ಯಾನ್ಸಿಗೆ ಹೋದಾಗ ಬಂದಾಗ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಅವಾಗ ಅವ್ನಿಗೆ ಹೊಟ್ಟೆ ಹಸ್ತಿದೆ. ಅನ್ನ ಮಾಡ್ತೀನಿ ಬಿಡಪ್ಪ ಪುಳಿಯೋಗರೆ ಗೊಜ್ಜಿದೆ ಅಂತ ಅಂದ್ಕೊಟ್ರೆ ಪುಳಿಯೋಗರೆ ಗೊಜ್ಜೇ ಇರಲಿಲ್ಲ, ಹಂಗೆ ಮಲಗಿದ್ದ ಅವನು. ಅವನೇ ಆ ಥರ ಮಾಡ್ಕೊಂಡಿರೋದು ನೋಡಿ. ಅವತ್ತು ಅವನಾಗ ಅವನೇ ಮಾಡ್ಕೊಂಡಿದ್ದಕ್ಕೆ ಪುಳಿಯೋಗರೆ ಯಾವಾಗಲೂ ಸಾಂಬಾರು ಇದ್ದಾಗೆಲ್ಲ ಪುಳಿಯೋಗರೆ ತಿಂದಿದ್ದು ತಿಂದು ತಿಂದು ಖಾಲಿ ಮಾಡಿಬಿಟ್ಟ. ಅವತ್ತು ಎಂಥ ಸಿಚುವೇಶನ್ ಅಂದರೆ ಹನ್ನೆರಡು ಗಂಟೆ ರಾತ್ರಿ ಆಗಿದೆ. ಅವ್ನಿಗೆ ಐದುವರೆಗೆ ಏನೋ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ ಅಲ್ಲಿ ಸ್ಕೂಲಲ್ಲಿ. ಸ್ಕೂಲಿಂದ ಬಂದಿದ್ದೆ ಹನ್ನೆರಡು ಗಂಟೆ ಆಯಿತು, ಐದುವರೆಗೆ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ಅವ್ನಿಗೆ ಹೊಟ್ಟೆ ಹಸಿದೆ. ಬಂದಾಗ ಅವತ್ತೇನೋ ಗೊಜ್ಜಿದ್ದಿದ್ರೆ ಅನ್ನ ಮಾಡಿದ ತಕ್ಷಣ ಅವನು ಊಟ ಮಾಡಿ ಮಲ್ಕೋಬೋದಾಗಿತ್ತು. ಅವ್ನಿಗೆ ಬೇರೆ ಸ್ಟ್ರೈನ್ ಆಗಿತ್ತು, ಏಕೆಂದರೆ ಒಂದು ಹುಮ್ಮಸ್ಸಿಂದ ಡ್ಯಾನ್ಸ್ ಮಾಡ್ತಾರಲ್ಲ ಸ್ಕೂಲ್ ಡೇಲಿ, ಅದಕ್ಕೋಸ್ಕರ ಹುಡುಗರ ಜೊತೆಲಿದ್ದಾಗ ಆ ಹಸು ಕಾಣಿಸಿಲ್ಲ ಅವನಿಗೆ. ಆಮೇಲೆ ಹಂಗಾಯ್ತು. ಅವತ್ತೇನು ಮಾಡಲೇ ಇಲ್ಲ ನಾನು, ಗೊಜ್ಜಿರಲಿಲ್ಲ, ಸಾಂಬಾರಿತ್ತು ತಿನ್ಬೋದಿತ್ತು. ಅವ್ನು ನಂಗೆ ಸಾಂಬಾರು ಬೇಡ ಅಂದ. ಸರಿ ಆಯಿತು ನಿನ್ನಿಷ್ಟ ಅಂತ ಅಂದ್ಬಿಟ್ಟು ಅಂದೆ. ಅವನು ಹಂಗೆ ಮಲಗಿ ಅವನು ಹಂಗೆ ಮಲಿಕೊಂಡ. ಇವಾಗ ಪುಳಿಯೋಗರೆ ಗೊಜ್ಜು ಕಾಲ ಇದೆ, ಸೊ ಪುಳಿಯೋಗರೆ ಗೊಜ್ಜು ಮಾಡಬೇಕು. ನನಗೆ ಕೊಬ್ಬರಿ ಯಾವುದೇ ಅಡುಗೆಗೆ ಯಾವುದೇ ಅಡುಗೆಗೆ ನಾವು ಕೊಬ್ಬರಿ ಹಾಕಿದ್ರೆ ಎಷ್ಟು ಟೇಸ್ಟ್ ಆಗಿರುತ್ತೆ ಗೊತ್ತಾ? ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಸಾಮಾನ್ಯ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಕೊಬ್ಬರಿನ ಯೂಸ್ ಮಾಡ್ತಾರೆ. ನಾನು ಇವಾಗ ಇವಾಗ ಯೂಸ್ ಮಾಡ್ತಿರೋದು ಕೊಬ್ಬರಿ ಎಲ್ಲದಕ್ಕೂ ತುಂಬಾ ಟೇಸ್ಟ್ ಆಗಿರುತ್ತೆ. ಕಾಯಿ ಯೂಸ್ ಮಾಡೋದಕ್ಕಿಂತ ಕೊಬ್ಬರಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಒಂದೊಂದು ತಿಂಡಿ ಕಾಯೇ ಬೇಕಾಗುತ್ತೆ. ಈ ಅವಲಕ್ಕಿ ಉಪ್ಪಿಟ್ಟು ಉಪ್ಪಿಟ್ಟು ಅಂಥದ್ದೆಲ್ಲ ಮಾಡಿದಾಗ ಚಿತ್ರಾನ್ನ ಅಂಥದಕ್ಕೆಲ್ಲ ಕಾಯೇ ಬೇಕು. ಆದರೆ ಕೊಬ್ಬರಿನ ನಾವು ಸಾಂಬಾರ್ಗೆ ಯೂಸ್ ಮಾಡಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ನಮ್ಮಮ್ಮ ಅಂತೂ ಕೊಬ್ಬರಿ ಯೂಸೇ ಮಾಡಲ್ಲ, ಯಾವುದೋ ಒಂದೊಂದಕ್ಕೆ ಯೂಸ್ ಮಾಡ್ತಾರೆ ಅಷ್ಟೇ. ಈ ಟೊಮಟೊ ಆ ಥರ ಎಲ್ಲ ಮಾಡ್ತಾರಲ್ಲ ಅದಕ್ಕೆ. ಆದರೆ ನಾನು ಮಾತ್ರ ಕೊಬ್ಬರಿ ಯೂಸ್ ಮಾಡ್ತೀನಿ, ತುಂಬಾ ಯೂಸ್ ಮಾಡ್ತೀನಿ ಕೊಬ್ಬರಿ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಆರೂವರೆ ಆಯಿತು, ನಾನು ಊಟ ಮಾಡೋ ಟೈಮ್ ಆಯಿತು.
ಗ್ಯಾಪ್ ನೋಡಿ, ನನ್ನ ಮಗ ಚಪಾತಿ ಮಾಡೋದು ಕಲಿತಾವನೆ. ಮಾಡೋದು ಕಲಿತಾ ಇಲ್ಲ. ಮೊನ್ನೆ ಚಪಾತಿ ಹಿಟ್ಟು ಕಲಿಸಿದ, ಚೆನ್ನಾಗಿ ಕಲಿಸಿದ. ಇವತ್ತು ಚಪಾತಿ ಬೇಯಿಸೋದು ಕಲಿತಾವ್ರೆ. ಎಣ್ಣೆ ಹಾಕಿ ಹಿಂಗೆ ಮಾಡಿ ಸ್ಪ್ರೆಡ್ ಮಾಡಿ. ಇನ್ನು ಅರಿಯೋದೊಂದು ಹೇಳ್ಕೊಡ್ಬೇಕು. ಅರಿತೇನಾ?
ಹ್ಞೂ ತೋರ್ಸ್ಲಾ?
ಅರಿತೀಯ ನೀಟಾಗಿ?
ಬೇಡ,
ಬೇಡವಂತೆ ಬಿಡ್ರಿ ಅವನಿಗೆ. ಅರಿತೀಯಾ?
ಹ್ಞೂ ಹ್ಞೂ ಮಾಡ್ತೀನಿ ಮಾಡಿ.
ಅರ್ಧ ತೋರ್ಸಂಗಾರೆ. ಈಗ ನೆಕ್ಸ್ಟು ಅರಿತಾನ ಅವನೇ ಇವಾಗ.
ನನ್ನ ಮೇಲೆ ಏನು ಪ್ರಯೋಗ ಮಾಡಬೇಡ.
ರೀ ಅವ್ನು ನೋಡಿಲಿ, ಅವ್ನು ಮಾಡ್ತಿರೋದನ್ನೆಲ್ಲ ನೀನು ತಿಂತಾನೆ.
ಹೀರೆಕಾಯಿ ಬಜ್ಜಿ ಇವಾಗ ಹೆಂಗೆ ಗೊತ್ತ, ಹೆಂಗೆ ಮಾಡಿದ್ರೆ ಹಂಗೇ ಮಾಡು, ಚೇಂಜ್ ಮಾಡಬೇಡ.
ಏನು
ಸಖತ್ತಾಗೈತೆ ಹೀರೆಕಾಯಿ ಬಜ್ಜಿ.
ಹೀರೆಕಾಯಿ ಬಜ್ಜಿ ನಾನು ಯಾವಾಗಲೂ ಹಂಗೆ ಮಾಡೋದು ಹೀರೆಕಾಯಿ ಬಜ್ಜಿ. ಇವತ್ತೇ ಸ್ಪೆಷಲ್ ಆಗಿ ಮಾಡಿ, ನೀನು ತಿಂದಿಲ್ಲ.
ಇವತ್ತೇ ಚೆನ್ನಾಗಿರೋದು.
ಹೌದಾ? ಕೊಬ್ಬರಿ ಹಾಕಿದ್ದೀನಲ್ಲ ರೀ, ಅದಕ್ಕೆ ಚೆನ್ನಾಗಿರೋದು. ನಿಜ, ಕೊಬ್ಬರಿ ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಕಾಯಿ ನೀವು ಸುಳ್ಕೊಳೋದು ಲೇಟ್ ಆಗುತ್ತೆ ಅಂತ ಕೊಬ್ಬರಿ ಹಾಕಿದ್ನಲ್ಲ, ಅದಕ್ಕೆ ಚೆನ್ನಾಗಿರೋದು.
ಕೊಬ್ಬರಿನ ಹಾಕಿಲ್ಲ.
ಹಂಗಾರೆ ನೆಕ್ಸ್ಟ್ ಇನ್ಮೇಲೆ ಕೊಬ್ಬರಿನೇ ಹಾಕ್ತೀನಿ ಬಿಡ್ರಿ. ಓ, ನಮ್ಮ ಚೋಟು ಮನ್ಕೊಂಬಿಟ್ಟ. ಅಪ್ಪ ಏನು ಆ್ಯಕ್ಟಿಂಗ್ ಮಾಡ್ತಾನಪ್ಪ ನಮ್ಮ ಚೋಟು. ಆಯ್ತು, ಆ ಪೇಜ್ ಮುಗಿಸ್ಬಿಟ್ಟು ಮನೆ ಕಳವ.
ಸಾಂಬಾರ ಸಾಂಬಾರ
ನೆಕ್ಸ್ಟ್ ಬಂದೆ ಬಂದೆ.
ಹಾಂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಬೈತೈತೆ ಬೈತೈತೆ.
ಹೀರೆಕಾಯಿ ತರ್ರಿ ಮೊನ್ನೆ.
ಪತಿ ಹಸಿಟ್ಟು ಹಾಕೊಂಡು ಅರದ್ರೆ ಬೇಗ ಬೇಗ ಅರಿಬೋದು.
ಹ್ಞೂ,
ತಡಿಯವ ತಡಿಯವ, ನಾನು ಹಂಗೆ ಹೇಳ್ತೀನಿ ನೋಡಮ್ಮ.
ಹ್ಞೂ ಹಸಿಟ್ಟು ಎಲ್ಲಿಲ್ವೋ ಅಲ್ಲಿ ಹಾಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು.
ಇದು ಯಾಕೋ ಸೌತ್ ಆಫ್ರಿಕಾ ಮ್ಯಾಪ್ ಆಗ್ತೈತೆ.
ಪುಟ್ಟಿ ಇಲ್ಲೋಡವ ಇಲ್ಲಿ.
ಅಲ್ಲ ಕಣವ, ಇಲ್ಲಿ ಇಲ್ಲಿ ದಪ್ಪ ಇದೆಯಲ್ವಾ, ಇಲ್ಲ ರೀ, ಇಲ್ಲ ಇಲ್ಲಿ ದಪ್ಪ ಇದೆ, ಸೈಡ್ ಸೈಡಲ್ಲಿ ಅರಿ. ಹಸಿಟ್ಟು ಹಾಕೋ, ಕಚ್ಕೊಂಡ್ಬಿಡುತ್ತೆ. ಯಾಕೋ ಮನೆಕೋಬೇಕೇನೋ? ಹೋಗ್ ಮನೆಗೆ ಹೋಗ್, ಮನೆಗೆ ಹೋಗ್. ಹಂಗಲ್ಲ ಕಣ್ಪುಟಿ, ಇರೋ ಹೇಳ್ಕೊಡ್ತೀನಿ.
ಹಾಂ
ಹಿಂಗೆ ಎಲ್ಲ ಸ್ಪ್ರೆಡ್ ಮಾಡಬೇಕು ನೋಡಿಲಿ, ಈ ಥರ ಹಿಂಗೆ ಹಾಕ್ತಿಯಲ್ವಾ, ಹಿಂಗೆ ಸ್ಪ್ರೆಡ್ ಮಾಡಬೇಕು ನೋಡ.
ಹಾಂ ಹಾಂ ಹಾಂ.
ತಿರ್ಗಾ ಹಿಂಗೆ ಹಾಕ್ತಿಯಲ್ವಾ, ಹಿಂಗೆ ಸ್ಪ್ರೆಡ್ ಮಾಡು.
ಓ, ಸ್ಪ್ರೆಡ್ ಕರ್ನಾ ಚಾಹಿಯೆ ಅಥವಾ ಬಾ.
ಕೊಡ ಇಲ್ಲಿ, ಕೊಡು. ನೋಡಿಲಿ, ಇಲ್ಲಿ ದಪ್ಪ ಇದೆ ಅಲ್ವಾ, ಇಲ್ಲಿ ಹಿಂಗೆ ದಪ್ಪ ಇದೆ ಅಲ್ವಾ, ಅಲ್ಲ ರೀ, ಆಯಿತಾ?
ಹಾಂ, ಸೂಪರ್ ಸೂಪರ್.
ಆಮೇಲೆ ತಿರ್ಗಾ ತಿರ್ವಾಕೋ, ಇಲ್ಲಿ ದಪ್ಪ ಇದೆ ಅಲ್ವಾ ನೋಡು, ಹಿಂಗೆ, ಓಕೆನಾ?
ಹಾಂ, ಓಕೆ.
ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿದೆ ಬೆಳಗ್ಗೆಯಿಂದ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ ತಕ್ಷಣ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ನಾನು ಆವಾಗಲೇ ಹೇಳ್ದಾಗೆ ಕೊಬ್ಬರಿ ಎಲ್ಲ ಹೆಂಗಿದ್ರು ಕೊಬ್ಬರಿ ಇದೆ, ಸೊ ಖಾಲಿಯಾಗಿದೆ ಪುಳಿಯೋಗರೆ, ಪುಳಿಯೋಗರೆನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲ ಐಟಮ್ಸ್ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊತಾ ಇದ್ದೆ. ಎಲ್ಲ ಇದ್ದರೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು, ಏಕೆಂದರೆ ಮಾಡಿಕ್ಬಿಟ್ರೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ, ಯಾವಾಗ ಬೇಕಾದರೂ ಹಾಕೊಂಡು ತಿನ್ಬೋದು ಅಂತ. ನಾನಿವತ್ತು ಪುಳಿಯೋಗರೆ ಮಾಡ್ತಾಯಿರೋದು ಸ್ವಲ್ಪ ಟ್ವಿಸ್ಟಾಗಿ ಮಾಡಿದ್ದೀನಿ, ಸ್ವಲ್ಪ ಚೇಂಜಾಗಿ ಮಾಡಿದ್ದೀನಿ. ಏಕೆಂದರೆ ಒಂದೇ ಥರ ಮಾಡಿ ಮಾಡಿ ಟೇಸ್ಟು ಬೇಜಾರಾಗೋಗ್ಬಿಟ್ಟಿರುತ್ತೆ ನಮ್ಮ ಮನೆಗೆ, ಅಂದರೆ ನಮ್ಮ ಮನೆ ಜನಕ್ಕೆ, ನಮ್ಮ ಯಜಮಾನ್ರಿಗೆ ಮತ್ತು ನಮ್ಮ Teju ಗೆ. ನಮ್ಮ Teju ಯಾವಾಗಲೂ ಹೇಳ್ತಾಯಿದ್ದ, ಸ್ವಲ್ಪ ಚೇಂಜಾಗಿ ಮಾಡಮ್ಮ ಪುಳಿಯೋಗರೆ ಅಂತ ಹೇಳಿಬಿಟ್ಟು. ಅದಕ್ಕೆ ಸರಿ ಸ್ವಲ್ಪ ಚೇಂಜಾಗಿ ಮಾಡೋಣ ಅಂತ ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಲಾಸ್ಟಲ್ಲಿ ಓ ಸುಮಾರು ಒಂದು ಟೂ ಮಂತ್ಸ್ ಬ್ಯಾಕ್ ನಾನು ಅಪ್ಲೋಡ್ ಮಾಡಿದ್ದೆ ನಿಮಗೆ ಪುಳಿಯೋಗರೆ ರೆಸಿಪಿನ. ಇವತ್ತು ಕೂಡ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಸ್ವಲ್ಪ ಚೇಂಜ್ ಆಗಿ ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ಎಲ್ಲ ಡ್ರೈ ಫ್ರೈ ಆಗಿ ಹುರ್ಕೊಂಡು ಕಡಲೆಬೇಳೆ, ಮೆಣಸು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು, ಇಲ್ಲಾಂದರೆ ಕಹಿ ಕಹಿ ಆಗುತ್ತೆ. ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆಕ್ಕಿಂತ ಉದ್ದಿನಬೇಳೆ ಕಡಿಮೆ ಹಾಕ್ಕೋಬೇಕು. ಹಾಗೆ ಧನಿಯಾ ಧನಿಯಾ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಹಾಗೆ ಸಾಸಿವೆ, ಎಳ್ಳು ಮಾತ್ರ ತುಂಬಾ ಜಾಸ್ತಿ, ಎಲ್ಲ ಕ್ವಾಂಟಿಟಿಗಿಂತ ಎಳ್ಳು ಜಾಸ್ತಿ ಇರಬೇಕು ಪುಳಿಯೋಗರೆಗೆ. ಮತ್ತು ಕರ್ಬೇವಿನ ಸೊಪ್ಪು, ಎಳ್ಳು ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಜಾಸ್ತಿ ಇರಬೇಕು. ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಎಲ್ಲ ಡ್ರೈ ಫ್ರೈ ಆಗಿ ಹುರಿದು ನಾನು ಇವಾಗ ಪುಡಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಈ ಉದ್ದುದ್ದ ಇರುತ್ತಲ್ವ ಬ್ಯಾಡಿಗೆ ಮೆಣಸಿನ್ಕಾಯಿ, ಅದನ್ನು ನಾನೆಲ್ಲನೂ ಫಸ್ಟು ಇದು ಮುರ್ಕೋತಾ ಇದ್ದೆ. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಇವತ್ತು ಸ್ವಲ್ಪ ಚೇಂಜಾಗಿ ಹುಣ್ಸೆಹಣ್ಣ ಸ್ವಲ್ಪ ಫಸ್ಟು ನಾನು ಬಿಸಿ ಮಾಡಿಕೊಂಡೆ, ನೀರು ಹಾಕ್ಬಿಟ್ಟು ಬಿಸಿ ಮಾಡಿ ಸ್ವಲ್ಪ ಅದನ್ನು ಕರ ಅದು ನೀರಲ್ಲಿ ಸ್ವಲ್ಪ ಕರಗುತ್ತೆ ಹಾಗೇ ಎಲ್ಲ ಅದನ್ನು ಚೆನ್ನಾಗಿ ನಾನು ಸ್ಮ್ಯಾಶ್ ಮಾಡಿಕೊಂಡೆ ಕೈಯಲ್ಲಿ. ಸ್ಮ್ಯಾಶ್ ಮಾಡಿಕೊಂಡು ಆ ನೀರನ್ನ ನಾನು ತಕ್ಕೊಂಡು ಅದನ್ನು ಕೂಡ ಬಿಸಿಗಿಡ್ತಾಯಿದ್ದೀನಿ. ಹಾಗೆ ಹಾಲು ಕಾಯ್ ಕಾಯಿಸೋಣ ಕಾಫಿಗೆ ಅಂತ ಅಂದ್ಕೊಂಡು ಹಾಲು ಕೂಡ ಕಾಯೋಕ್ಕಿಟ್ಟೆ.
ಇಲ್ಲಿ ನಾನು ಏನೇನು ಆ್ಯಡ್ ಮಾಡ್ತಾಯಿದ್ದೀನಿ ಹುಣಸೆಹಣ್ಣಿಗೆ ಅಂದರೆ ಬೆಲ್ಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ ಉಪ್ಪನ್ನ ನಾನು. ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ನಾವು ಕುದಿಸ್ಕೋಬೇಕು ಈ ಹುಣಸೆಹಣ್ಣ. ನಾನು ಇದು ಫಸ್ಟ್ ಟೈಮ್ ಮಾಡ್ತಿರೋದು, ನೋಡೋಣ ಹೇಗಿರುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಗೊತ್ತು ಮುಕ್ಕಾಲು ಭಾಗ ಚೆನ್ನಾಗಿರುತ್ತೆ ಅಂತ, ಹಂಗಾಗಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಬ್ಯಾಡಗಿ ಮೆಣಸಿನ್ಕಾಯೆಲ್ಲ ನಾನು ಪೀಸ್ ಪೀಸ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಬೇಗ ನುಣ್ಣಗಾಗಲಿ ಅಂತ ಅಂದ್ಬಿಟ್ಟು. ಏಕೆಂದರೆ ಸ್ಕೂಲಿಗೆ ಟೈಮ್ ಆಗೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ. ನಾನು ಫಸ್ಟೆಲ್ಲ ಏನು ಮಾಡ್ತಿದ್ದೆ ಅಂದರೆ ಪುಳಿಯೋಗರೆ ಮಾಡೋಕ್ಕೇ, ಅಂದರೆ ಬೆಳಗ್ಗೆ ತಿಂಡಿ ಬೇರೆ ಮಾಡಿ ಸಂಜೆ ಪುಳಿಯೋಗರೆ ಮಾಡ್ತಾಯಿದ್ದೆ. ಆಮೇಲೆ ಅನ್ನಿಸ್ತು ಅಯ್ಯೋ ಬೆಳಗ್ಗೆನೇ ತಿಂಡಿ ಅದನ್ನೇ ಇಟ್ಕೊಂಬಿಟ್ರೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂದ್ಕೊಂಡು ಈ ನಾಲ್ಕೈದು ಸರಿಯಿಂದ ಇದೇ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯನ ಹುರ್ಕೊಂಡೆ, ಸ್ವಲ್ಪ ಹಾಕೋಬೇಕು ಮೆಂತ್ಯ, ಜಾಸ್ತಿ ಹಾಕೋಬಾರ್ದು. ಈಗ ಇವಾಗ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅದು ತರಿತರಿಯಾಗಿರಬಾರ್ದು, ನುಣ್ಣಗೆ ರುಬ್ಕೋಬೇಕು. ಇವಾಗ ಪುಡಿ ಎಲ್ಲ ಮಾಡಿ ಆಗಿದೆ. ಇವಾಗ ಒಂದು ದೊಡ್ಡ ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ಏಕೆಂದರೆ ನಾವು ಒಬ್ಬರೊಬ್ಬರು ಕಡಲೆ ಬೀಜ ಇಷ್ಟಪಡ್ತಾರೆ, ಫ್ರೈ ಮಾಡಿರೋ ಕಡಲೆ ಬೀಜ. ನಮ್ಮ ಮನೇಲಿ ನಮ್ಮ Teju ಇವ ಈ ಸರಿ ಬೇಡಮ್ಮ ಕಡಲೆ ಬೀಜ ಅಂತ ಅಂದ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಬೇಕು ಎಣ್ಣೆ ಇದಕ್ಕೆ. ಸೊ ಎಣ್ಣೆ ಹಾಕಿದ ತಕ್ಷಣ ನಾನು ಕಡಲೆ ಬೀಜ ಹುರಿಯೋಣ ಅಂದ್ಕೊಂಡೆ, ನಮ್ಮ Teju ಬೇಡ ಅಂತ ಹೇಳ್ಬಿಟ್ಟು ಹೇಳ್ದ. ಅದಕ್ಕೆ ನಾನು ಸ್ವಲ್ಪ ಸಾಸಿವೆ ಇದಕ್ಕೆ ಜಾಸ್ತಿ ಹಾಕೋಬೇಕು. ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಜಾಸ್ತಿ ಹಾಕೋಬೇಕು. ಮತ್ತು ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಿದ್ದೀನಿ, ನೀವು ನೋಡಿರ್ಬೋದು ಕಾಣಿಸ್ತಾ ಇದೆ. ಹಾಗೆ ಪುಡಿ ಮಾಡಿರೋದೆಲ್ಲನೂ ನಾನು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದೊಂದು ಒಂದೊಂದೇ. ಒಂದೊಂದು ಸರಿ ಗಂಟು ಗಂಟಿರುತ್ತೆ, ಅದನ್ನೆಲ್ಲನೂ ನಾವು ಅದನ್ನು ಕ್ಲೀನಾಗಿ ಅದನ್ನೆಲ್ಲ ಪುಡಿ ಪುಡಿ ಮಾಡಿಕೊಂಡೇ ಹಾಕೋಬೇಕು. ಇಲ್ಲಾಂದರೆ ಹಾಗೆ ಉಳ್ಕೊಂಬಿಡುತ್ತೆ ಆ ಗಂಟು ಗಂಟೆಲ್ಲ. ಈಗಲೇ ನಾವು ಕ್ಲೀನಾಗಿ ಅದನ್ನು ಕೈ ಆಡ್ಕೋಬೇಕು. ನೆಕ್ಸ್ಟ್ ಈ ಥರ ಆಗುತ್ತೆ. ಚೆನ್ನಾಗಿ ಕೈ ಆಡಿದ ಮೇಲೆ ನಾವು ಕಾಯಿಸಿ ನಾನು ಕುದಿಸಿಕ್ಕಿರ್ತೀವಲ್ವ, ಆವಾಗಲೇ ನಾನು ಕುದಿಸಿದ್ನಲ್ಲ ಹುಣಸೆಹಣ್ಣು ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ನಾನು ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು. ಏಕೆಂದರೆ ಹುಳಿ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಕಹಿ ಜಾಸ್ತಿ ಇದ್ದರೂ ಚೆನ್ನಾಗಿರಲ್ಲ, ಅಥವಾ ಖಾರ ಜಾಸ್ತಿ ಆದರೂ ಚೆನ್ನಾಗಿರಲ್ಲ. ಎಲ್ಲ ಹದವಾಗಿರಬೇಕು. ಅದಕ್ಕೋಸ್ಕರ ಎಲ್ಲ ನೋಡಿಕೊಂಡು ಹಾಕ್ಕೋಬೇಕು. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡಿದ್ರಿ ಯಾವಾಗಲೇ ನಾನು ಹುಣ್ಸೆಹಣ್ಣಿಗೂ ಉಪ್ಪು ಹಾಕಿದ್ದೀನಿ, ಈಗಲೂ ನೋಡಿಕೊಂಡು ಉಪ್ಪು ಹಾಕಬೇಕಾಗತ್ತೆ. ಮತ್ತು ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೈಯಾಡಿ ಒಂದು ಐದು ಹತ್ತು ನಿಮಿಷ ನಾವು ಕುದಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ತಿಂಗಳು ಇಟ್ಕೊಂಡ್ರೂ ಏನೂ ಕೆಡೋದಿಲ್ಲ. ಲಾಸ್ಟಲ್ಲಿ ಕೊಬ್ಬರಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಂದು puliyogre recipe ಮುಗೀತು. ನಾನು ವ್ಲಾಗು ಕೂಡ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.